ಗೆಲ್ಲುವ ವೇಷ ನನ್ನನ್ನು ದೂಡಿ ಹಾಕಿ ಆ ಸೋಲುವ ವೇಷ ಅಲ್ಲಿ ನಿಲ್ಲುವುದು, ಇದೆಲ್ಲ ನೋಡಿ ಅದು ನಿಜವಾಗಿ ಅಪಸವ್ಯ ಅಂತ. ಶೇಣಿ ಅಜ್ಜ ಒಂದು ಶ್ರುತಿಯಲ್ಲಿ ಸಂಚಾರ ಮಾಡಿದಾಗ ಒಬ್ಬ ಮಗನಿಗೆ ಸಾಧ್ಯ ಇಲ್ಲ. ಕಳ್ಕೊಂಡು ಬಿಟ್ಟೆ ಅಂತ ಹೇಳುವಾಗ ಉಂಟಲ್ಲ, ಆ ಏರಿಳಿತ, ಸಪ್ತಸ್ವರಗಳಲ್ಲಿ ಏರಿಳಿಯುವಂಥ ಒಂದು ಶ್ರುತಿ, ಅದಕ್ಕೂ ಕೂಡ ಒಂದು ದಾರಿ ಉಂಟು ಅಂತ ಅವನಿಗೆ ಗೊತ್ತಾಗಬೇಕು. ಕೂತಿದ್ದು ಪದ್ಯ ಕೊಡಬೇಕೀಗ ಅಂತ. ಅಂಥ ಭಾಗವತರುಗಳು ತಯಾರಾಗಲಿ ಅಂತ ನಾನು ಮಹಾತಾಯಿಯಲ್ಲಿ ಪ್ರಾರ್ಥನೆ ಮಾಡುವುದು, ನನ್ನ ದೇವಿಯಲ್ಲಿ, ಕಟೀಲು ದುರ್ಗಾ ಪರಮೇಶ್ವರಿಯಲ್ಲಿ.
ಮುಂದಕ್ಕೆ ಯಕ್ಷಗಾನ ಉಳಿದು ಬೆಳೆಯಬೇಕಾದ್ರೆ ಏನೆಲ್ಲ ಮಾರ್ಪಾಡುಗಳು ಆಗಬೇಕು ಅಂತ ಅನ್ಸುತ್ತೆ ನಿಮಗೆ?
ಅದು ಸ್ವಲ್ಪ ಸಂದಿಗ್ಧದ ಪ್ರಶ್ನೆ. ಬಹಳ ಮಾರ್ಪಾಡಂದರೆ ಮಾರ್ಪಾಡು ಬೇಡ, ಈಗ ಬಂದ ಸ್ಥಿತ್ಯಂತರ ಉಂಟಲ್ಲ, ಈ ಬದಲಾವಣೆ ಹೋಗಿ ಮೊದಲಿನದ್ದು ಬಂದರೆ ಸಾಕಾಗ್ತದೆ. ನಾನಂದರೆ ಅರ್ಥಗಾರಿಕೆಯಲ್ಲಿ ಪ್ರೌಢತೆ ಬೇಕು, ಬದಲಾವಣೆ ಬೇಕು. ವೇಷಗಾರಿಕೆಯಲ್ಲಿ ಎಷ್ಟೋ ಬದಲಾವಣೆ ಬಂತು, ಬರವಣಿಗೆಯಲ್ಲಿ ಆಗಲಿ, ವೇಷಭೂಷಣಗಳಲ್ಲಿ ಆಗಲಿ, ಮತ್ತು ರಂಗದ ಕುಣಿತಗಳಲ್ಲಿ ಆಗಲಿ ಎಷ್ಟೋ ತುಂಬ ಬದಲಾವಣೆ ಬಂದಿದೆ. ಅದೆಲ್ಲ ಅಗತ್ಯ ಇಲ್ಲ. ಯಕ್ಷಗಾನಕ್ಕೆ ಏನು ತೊಡಕಾಗುವುದಿಲ್ಲ, ಯಕ್ಷಗಾನ ಉಳಿದೇ ಉಳೀತದೆ. ಶತಶತಮಾನಗಳಿಂದ ಬಂದಂಥ ಈ ಅದ್ಭುತ ಕಲೆ ಇದು ನಾಶ ಅಂತ ಆಗಲಿಕ್ಕಿಲ್ಲ. ಆದರೆ ಈ ಇರುವ ಅಪಸವ್ಯ ಉಂಟಲ್ಲ, ಇದೆಲ್ಲ ದೂರ ಆಗಬೇಕಂದ್ರೆ ಇದಕ್ಕೆ ನಿಜವಾಗಿಯೂ ಎಷ್ಟೋ ಮಂದಿ ಬೇರೆ ಬೇರೆ ಕಲಾ ಪ್ರಕಾರಗಳಲ್ಲಿರುವವರು ಹೇಳಿದರು ನನ್ನ ಹತ್ರ ಕೂಡ, ಎಲ್ಲರೂ ಹಿರಿಯರನ್ನು ಕರೆದು ಒಂದು ಕಡೆಯಲ್ಲಿ ಕುಳಿತು ಪ್ರತಿ ಮೇಳ ಪ್ರಾರಂಭ ಆಗುವಾಗ ಮಾಡಬೇಕಾದದ್ದು, ಕಟೀಲಾಗಲಿ, ಧರ್ಮಸ್ಥಳ ಆಗಲಿ, ಇನ್ನುಳಿದಂಥ ಮೇಳಗಳು, ಬಡಗಿನಲ್ಲಿರುವಂಥ ಮೇಳಗಳು, ಅವರು ಮೇಳ ಪ್ರಾರಂಭ ಆಗೋದಕ್ಕೆ ಒಂದು ವಾರ ಮೊದಲು ಎಲ್ಲ ಕಲಾವಿದರನ್ನು ಬರೆಸಿ ಹಿರಿ ಕಲಾವಿದರನ್ನು ಕೂತುಗೊಳಿಸಿ ಒಂದು ಸಮಾಲೋಚನೆ ಮಾಡಬೇಕು. ಮೊದಲು ಹಾಳಾಗಲಿಕ್ಕೆ ಬಿಡ್ತಿಲ್ಲ ಅಂದರೆ ನಾನು ಅಷ್ಟು ಪ್ರೌಢರಾದ ಭಾಗವತರು ಚೆಂಡೆ ಮದ್ದಲೆಯವರಲ್ಲಿ ಇದ್ದ ಕಾರಣ ಅಂತ ನಾನು ಹೇಳಿದೆನಲ್ಲ. ಹಾಗಾಗಿ ಇವರು ಪ್ರೌಢರಾಗಬೇಕು, ಒಳ್ಳೆ ಭಾಗವತರು ಸಿದ್ಧರಾಗಬೇಕು, ಒಳ್ಳೆ ಚೆಂಡೆ ಮದ್ದಲೆ. ನನಗೆ ಭಾಗವತರುಗಳನ್ನು ಎಲ್ಲರನ್ನೂ ಹೇಳಿದ್ದಲ್ಲ, ಈಗಲೂ ಬೆರಳೆಣಿಕೆಯಲ್ಲಿ ಕೆಲವು ಒಳ್ಳೊಳ್ಳೆ ಭಾಗವತರುಗಳಿದ್ದಾರೆ, ಅನುಭವಿಗಳಿದ್ದಾರೆ, ಪದ್ಯದ ಅರ್ಥ ತಿಳಿಯುವವರಿದ್ದಾರೆ. ಈಗ ಮತ್ತೆ ಕೆಲವರಿಗೆ ಪದ್ಯದ ಅರ್ಥ ಮುಗಿದ್ರೂ ಗೊತ್ತಾಗೋದಿಲ್ಲ ಮುಂದಿನ ಪದ್ಯಕ್ಕೆ ಬಂದು ನಿಂತಿದ್ದಾನೆ ಅಂತ. ಮುಂದಿನ ಪದ್ಯಕ್ಕೆ ನಿಂತ ಕೂಡಲೇ ತಿಳಿಬೇಕಲ್ಲ. ಈಗ ಹಿರಣ್ಯಾಕ್ಷ ಮಾಡಿ ಉಕ್ಕುತಿಹುದು ಭುಜದ ಶೌರ್ಯ ಅಂತ ಹೇಳುವ ಪದ್ಯಕ್ಕೆ ಅರ್ಥ ಹೇಳಬೇಕು ಮೊದಲು ಸುರುವಿನ ಅವನ ಮಾತನಾಡಿ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ನಾನು. ನನಗೆ ಏನಾಗ್ತಾ ಇದೆ ಬಲ್ಲಿರ ಅಂತ ಭುಜ ಕುಣಿಸುವಾಗ ಭಾಗವತನಿಗೆ ಅರ್ಥ ಆಗಬೇಕು, ಉಕ್ಕುತಿಹುದು ಭುಜದ ಶೌರ್ಯ ಇದು. ಅದು ಬಿಟ್ಟು ನಾನು ಬಾಯಿ ಬಾಯಿ ನನಗೆ ಭುಜದಲ್ಲಿ ಇದು ಬಂದಿದೆ ಅಂತ ಹೇಳೋದಕ್ಕಿಂತ ನನಗೆ ಏನೋ ಆಗ್ತಾ ಇದೆ ಗೊತ್ತುಂಟಂತ ಈಗ ಭುಜ ಹೀಗೆ ಅಲುಗಿಸುವಾಗ ಅವನಿಗೆ ಗೊತ್ತಾಗಬೇಕು ಉಕ್ಕುತಿದ್ದು ಪದ್ಯ ಕೊಡಬೇಕೀಗ ಅಂತ. ಅಂಥ ಭಾಗವತರುಗಳು ತಯಾರಾಗಲಿ ಅಂತ ನಾನು ಮಹಾತಾಯಿಯಲ್ಲಿ ಪ್ರಾರ್ಥನೆ ಮಾಡುವುದು, ನನ್ನ ದೇವಿಯಲ್ಲಿ, ಕಟೀಲು ದುರ್ಗಾ ಪರಮೇಶ್ವರಿಯಲ್ಲಿ. ಹಾಗೆ ಅಂಥವ್ರು ಬೇಕು ಅಂತ, ಅಂಥ ಭಾಗವತರುಗಳು ಸಿದ್ಧರಾಗಲಿ, ಅಂಥ ಮದ್ಲೆಗಾರಗಳು ಸಿದ್ಧರಾಗಲಿ. ಆವಾಗ ಏನಾಗ್ತದೆ, ಮತ್ತೊಂದು ಸಮಾಲೋಚನೆ. ಒಟ್ಟು ಬೈಕ್ನಲ್ಲಿ ಬಂದು ಹೋಗುವುದಲ್ಲ, ಒಂದು ಪೂರ್ಣ ಪ್ರಮಾಣ ಕಾರ್ಯಕ್ರಮ ಮುಗಿಯುವಲ್ಲಿವರೆಗೆ ಚೌಕಿಯಲ್ಲಿರಿ, ನೀವು ಇದಕ್ಕೆ ತೊಡಗಿಸಿಕೊಂಡವರು. ಯಾಕಂದರೆ ಬಹಳ ಮಂದಿಗಳೇನಾಗಿದೆ ಅಂದರೆ ನಮ್ಮ ಹಾಗೆ ಪೂರ್ಣ ಪ್ರಮಾಣದಲ್ಲಿ ಯಕ್ಷಗಾನ ರಂಗಕ್ಕೆ ತೊಡಗಿಸಿಕೊಂಡವರಲ್ಲ.
ನಮಗೆ ಇದುವೇ ಪ್ರಧಾನ, ಬೇರೆ ದಾರಿ ಗೊತ್ತಿಲ್ಲ, ಗೊತ್ತಿದ್ದರೆ ಇನ್ನು ಅದಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಅವರು ಹಾಗಲ್ಲ ನೋಡಿ, ಬೇರೆ ಬೇರೆ ಕೆಲಸಗಳು, ಮಾಸ್ಟ್ರು ಕೆಲಸವೋ ಬ್ಯಾಂಕಿನಲ್ಲಿಯೋ ಮತ್ತೊಂದು, ಅವನಿಗೆ ಮರುದಿವಸ ಕೆಲಸಕ್ಕೆ ಹೋಗಬೇಕು. ಹಾಗಾಗಿ ಅವನಿಗೆ ಇದು ಪ್ರಧಾನ ಅಲ್ಲ, ಅವನಿಗೆ ಉಪವೃತ್ತಿ. ಹಾಗಾದ ಕಾರಣ ಈ ತೊಡಕು ಬಂದದ್ದು ಅಂತ ನಾನು ಅವರ ಬಗ್ಗೆ ಆಕ್ಷೇಪ ಮಾಡಿದ್ದಲ್ಲ, ಅವರು ಬರೆದ್ರೆ ಮೇಲಕ್ಕೆ ಜನ ಬೇಕಲ್ಲ, ಆಕ್ಷೇಪ ಮಾಡಿದ್ದಲ್ಲ. ಅವರು ಕೂಡ ಎಲ್ಲ ಕುಳಿತು ಹಿರಿಯರು ಹೇಳುವಂಥ ವಿಷಯಗಳನ್ನು ಸರಿಯಾಗಿ ಗ್ರಹಣ ಮಾಡಿ ಇದು ಬೇಕೋ ರಂಗಕ್ಕೆ ಬೇಡೋ ಎಂಬುದನ್ನೆಲ್ಲ ತೀರ್ಮಾನಿಸಿ ಈ ರಂಗ ಇನ್ನೂ ಕೂಡ ಮೆರೆಯುವಂತಾಗಬೇಕು. ಅದಕ್ಕಾಗಿ ಇರುವಂಥದ್ದು ಒಂದೇ. ಈಗ ಸಮಾಲೋಚನೆ ಅಂತಂದಾಗ ಒಮ್ಮೆ ಕಟೀಲ್ನವರೊಂದು ಕಮ್ಮಟ ಮಾಡಿದರು, ದೇವಿ ಮಹಾತ್ಮೆ ಬಗ್ಗೆ ಹೀಗೆ ಬೇಕೋ ಹಾಗೆ ಬೇಕೋ. ದೇವಿ ಮಹಾತ್ಮೆ ಬಗ್ಗೆ ಮಾಡುವುದಕ್ಕಿಂತ ನಾನೇ ಎಷ್ಟು ಜನರ ಹತ್ರ ಹೇಳಿದೆ, ಒಂದು ರಂಗತಂತ್ರ ಹೇಗೆ. ಎಷ್ಟೋ ಮಂದಿಗಳಿಗೆ ಈಗ ನೋಡಿ ಹುಡುಗರು ಬರ್ತಾರೆ, ಪ್ರವೇಶ ಆಗಿ ಮುಕ್ತಾಯ ಗೊತ್ತಿಲ್ಲ, ಪೂರ್ಣ ಇಲ್ಲ, ಆಗಮನ ಆಮೇಲೆ ನಿರ್ಗಮನ ಸರಿ ಇಲ್ಲ. ನಿರ್ಗಮನ ನಮ್ಮ ನಡ್ಕೊಂಡು ಹೋಗುವುದಲ್ಲಲ್ಲಮ್ಮ, ತೈತ ತಕತದಲ್ಲಿ ಹೋಗಬೇಕು, ಅದಕ್ಕೆ ತಾಳ ಉಂಟು ರಂಗದಿಂದ ಹೋಗಲಿಕ್ಕೆ. ಇವರು ಸೀದಾ ಒಳಗೆ ಹೋಗುದು. ಯುದ್ಧ ಯುದ್ಧ ಎಂಬುದು ಯಾರು ಎಲ್ಲಿ ನಿಲ್ಲಬೇಕು, ಯಾರು ಎಲ್ಲಿ ಕತ್ತಿ ಕೊಡಬೇಕು, ಯಾರು ಆಯ್ದು ಸೋಲುವ ಎಲ್ಲಿ ನಿಲ್ಲಬೇಕು, ಗೆಲ್ಲುವವ ಎಲ್ಲಿ ನಿಲ್ಲಬೇಕು, ಅದು ಗೊತ್ತಿಲ್ಲ. ಅದನ್ನು ಪಾಠ ಮಾಡಬೇಕಾದ್ದು ಮುಖ್ಯ, ಕಮ್ಮಟ ಮಾಡಬೇಕಾದ್ದು ಅದಕ್ಕೆ. ಪ್ರಧಾನ ಪಾತ್ರ ವೇದಿಕೆ ರಥದಲ್ಲಿರುವಾಗ, ಸಿಂಹಾಸನದಲ್ಲಿರುವಾಗ ಇವನ ಬಲದ ಪಾತ್ರ ಅಲ್ಲಿ ಮುಂದೆ ಹೋಗಿ ನಿಲ್ಲುವುದು, ಇವನ ವೇಷ ಕಾಣುವುದಿಲ್ಲ. ನಾವು ಕಲಿಯುವಾಗಲ್ಲ, ಬಣ್ಣದ ಮಾಲಿಂಗಜ್ಜನಂಥವರು ಅವರ ಕೈಯಲ್ಲಿದ್ದ ಆಯುಧದಿಂದ ಈಗ ದೂಡ್ತಿದ್ರು ಹಿಂದಗೆ, ಆಯ್ ಇಲ್ಲಿ ಬಾ ಅಂತ. ನಾನೇ ಅನುಭವಿಸಿದ್ದೇನೆ ಅದೆಲ್ಲ. ಹೀಗೆ ನಿಲ್ಲಬೇಕು ವೇಷ ನೋಡಿ, ಹೀಗೆ ಪ್ರಧಾನ ಇದ್ದರೆ ಈ ಬಲಗಳು ಹೀಗೆ ನಿಲ್ಲುವಂಥದ್ದು, ಅದು ಅದರ ಒಂದು ಚಂದ ಉಂಟಲ್ಲ ಮೊದಲಿಂದಲ್ಲ, ಅಷ್ಟು ಚಂದ ಅದು. ಇವರಿಗೆ ಇವ ಒಬ್ಬ ದೊಡ್ಡ ಜನ ಅಂತೇಳಿ ಇವ ಅಲ್ಲಿ ಹೋಗಿ ನಿಲ್ಲುದು, ಹಾಗೆ ನಿಲ್ಲಬೇಕು, ಇಲ್ಲಿ ದೇವಂದ್ರ ಬಲ ಇಲ್ಲಿ ನಿಲ್ಲಬೇಕು. ಇಂಥ ವಿಷಯಗಳಿಗೆ ಒಂದು ಕಮ್ಮಟ ಆಗಬೇಕು. ಅದು ತುಂಬ ದೋಷಗಳುಂಟು. ನಾನು ಎಷ್ಟು ಅನುಭವಿಸಿದ್ದು ಇತ್ತೀಚೆಗೆ. ಗೆಲ್ಲುವ ವೇಷ ನನ್ನನ್ನು ದೂಡಿ ಹಾಕಿ, ಆ ಸೋಲುವ ವೇಷ ಅಲ್ಲಿ ನಿಲ್ಲುವುದು, ಇದೆಲ್ಲ ನೋಡಿ ಅದು ನಿಜವಾಗಿ ಅಪಸವ್ಯ ಅಂತ. ಸೋಲುವ ಈಚೆ ನಿಲ್ಲಬೇಕು, ಗೆಲ್ಲುವ ಮುಂದೆ ನಿಲ್ಲಬೇಕು, ಕೊನೆಗೆ ಯುದ್ಧ ಕೊಟ್ಟು ಮುಕ್ತಾಯಕ್ಕೆ ಅವನು ಒಳಗೆ ಹೋಗಬೇಕು, ಇತ್ಯಾದಿಗಳಿಗೆಲ್ಲ ಕಮ್ಮಟ ಆಗಬೇಕು. ಪಾಠ ಮಾಡೋರು ಇದನ್ನೆಲ್ಲ ಮಾಡುವುದೇ ಇಲ್ಲ. ನಮಗೆಲ್ಲ ಗುರುಗಳಷ್ಟು ಚಂದ ಪಾಠ ಮಾಡಿದ್ದಾರೆ. ನಿರ್ಗಮನ ಅಂತ ತೈತ ತಕದಲ್ಲಿ ನಿರ್ಗಮನ ಒಂದು ಒಡ್ಡೊಲಗ ಮಾಡಿ, ಆವಾಗ ಅದು ಸೊಬಗು ಎಂತಮ್ಮ, ಅದರ ಚಂದ ನೋಡಬೇಕಾಗಲ್ಲ. ಇದೆಲ್ಲ ಮಾಡಿ ಇದಕ್ಕೆ ಮುಖ್ಯವಾಗಿ ಬೇಕಾದದ್ದು ಹಿರಿಯ ಕಲಾವಿದರನ್ನು ಬರಿಸಿ ಕಿರಿಯವರು ಕುಳಿತುಕೊಂಡು ಒಂದು ಸಮಾಲೋಚನೆ, ಒಂದು ಒಳ್ಳೆಯ ವ್ಯವಸ್ಥೆ ಈ ರಂಗಕ್ಕೆ ತರಬೇಕು ಅಂತ ನನ್ನ ಒಂದು ಆಶಯ.
ಭಾಷೆ ಮತ್ತು ಸಾಹಿತ್ಯದ ಬೆಳವಣಿಗೆಗೆ ಯಕ್ಷಗಾನ ಯಾವ ರೀತಿ ಪೂರಕವಾಗಿದೆ ಅಂತ ಹೇಳಿ.
ಭಾಷೆ, ಯಕ್ಷಗಾನದ ಭಾಷೆಯನ್ನು ಬಹಳ ಮಂದಿ ಮೆಚ್ಚಿದವರು. ಮಾತನಾಡುವಾಗಲೇ ಎಷ್ಟೋ ಮಂದಿ ವಿದ್ವಾಂಸರು ಹೇಳುವುದನ್ನು ನಾನು ಕೇಳಿದ್ದೇನೆ. ಇತ್ತೀಚೆಗೆ ಒಬ್ಬರು ಬಂದಿದ್ದರು, ಅವರು ಹೇಳುದು ಒಳ್ಳೆ ಯಕ್ಷಗಾನ ಮಾಡ್ತಾರೆ ನೋಡುವ, ಸ್ವಲ್ಪ ಒಳ್ಳೆ ಕನ್ನಡ ಕೇಳಿ ಬಹಳ ದಿವಸ ಆಯಿತು ಅಂತ ಹೇಳಿದ್ರಂತೆ. ಬಂದಿದ್ದರು ಯಕ್ಷಗಾನಕ್ಕೆ. ಯಕ್ಷಗಾನದ ಕನ್ನಡದ ಭಾಷೆ ಉಳಿದದ್ದೇ ಯಕ್ಷಗಾನದಿಂದ ಅಂತ ಹೇಳುವ ವಾದವೂ ಉಂಟು ಈಗ ಬಹಳ ಮಂದಿಗಳದ್ದು. ಈಗ ರಂಗದಲ್ಲಿ ಹೇಳುವ ಭಾಷೆಗಳಲ್ಲಿ ಎಷ್ಟೋ ಮಂದಿ ಅದು ತೂಕದ ಭಾಷೆ ಇರುವುದಿಲ್ಲ. ಹಾಗೆ ಅಂತೇಳಿ ಬಹಳ ಮಂದಿ ತೂಕದ ಭಾಷೆಯವರೇ ಇರುವಂಥದ್ದು ಯಕ್ಷಗಾನದ ರಂಗಕ್ಕೆ ಬೇಕಾದ್ದು. ಆ ಭಾಷೆಗೆ ಎಷ್ಟೋ ಮಂದಿ ತಾಳಮದ್ದಲೆ ಅರ್ಥಧಾರಿಗಳ ಕೊಡುಗೆ ಉಂಟು. ಯಕ್ಷಗಾನ ಭೀಷ್ಮ ಶೇಣಿ ಅವರದ್ದಾಗಲಿ, ತೆಕ್ಕಟ್ಟೆ ಮಾಸ್ಟರ್ದಾಗಲಿ, ಆಮೇಲೆ ಇತ್ತೀಚೆಗಿರುವಂಥ ಉಮಾಕಾಂತ ಭಟ್ರು, ರಂಗಭಟ್ರು, ಸುನ್ನಂಬಳದವರು, ಆಗಿ ಹೋದಂಥ ಎಷ್ಟೋ ಮಂದಿ ಹಿರಿಯ ಕಲಾವಿದರು ಅವರು ಅದ್ಭುತ ಕೊಡುಗೆ ನೀಡಿದ್ದಾರೆ. ಅವರ ಬರವಣಿಗೆ ನೋಡುವಾಗಲೇ ಅರ್ಥ ಆಗ್ತದೆ ಎಷ್ಟು ಒಳ್ಳೆ ಪ್ರೌಢ ಭಾಷೆ ಅಂತ. ಈ ಭಾಷೆ ರಂಗಕ್ಕಾಗುವಾಗ ಪೌರಾಣಿಕ ಲೋಕದಲ್ಲಿ ನಾವಿದ್ದೇವೆ ಎಂಬ ಕಾರಣಕ್ಕಾಗಿ ಭಾಷೆ ಪ್ರೌಢವಾಗಿರಬೇಕು. ಜನ ಬಹಳ ಮೆಚ್ಚುತ್ತಾರೆ. ತೂಕ ಇಲ್ಲದ ಶಬ್ದ ಪ್ರಯೋಗ ಮಾಡಿ ಪ್ರಯೋಜನ ಇಲ್ಲ. ಈಗ ನನಗೆ ನನ್ನ ಒಬ್ಬರು ಗುರು ಸಮಾನರೇ ಪುರುಷೋತ್ತಮ ಪೂಂಜ ಭಾಗವತರು, ಅವರು ನನ್ನ ಎಷ್ಟೋ ಸಲ ಹೇಳಿದ್ದಾರೆ, ಕೆಲವು ಶಬ್ದ ರಂಗಕ್ಕೆ ಉಪಯೋಗ ಮಾಡಬಾರ್ದು ಅಂತ. ತಮಾಷೆ ಅವರು ಒಪ್ಪಲಿಕ್ಕೆ ಇಲ್ಲ. ಏ ನೀನಂತ ಹಾಗೆ ಮಾತು, ಹೌದು ನೋಡುವಾಗ ಹೌದು, ಜವಾಬ್ದಾರಿ ಅಂತ ಹೇಳಿದ್ರು ಕೂಡ ಅವರಿಗೆ ಆಗಲಿಕ್ಕಿಲ್ಲ. ಜವಾಬ್ದಾರಿ ಎಂಬ ಶಬ್ದ ಪ್ರಯೋಗ ಮಾಡಬಾರ್ದು. ಮತ್ತು ಇನ್ನು ಕೆಲವರು ಹಾಸ್ಯದಲ್ಲಿ ಡೋಂಗಿ, ದಗಲ್ಬಾಜಿ ಅಂತೆಲ್ಲ ಶಬ್ದಗಳು ಅವು ಮತ್ತು ಬರೀರ ಬಲ್ಲಿ ಅಂತ ಅವರು ಕರೆದು ಹೇಳ್ತಿದ್ರು. ನಾನು ಏನು ಹೇಳಬೇಕು ಭಾಗವತ್ರೆ, ಹಾಸ್ಯ ಮಾಡ್ತಾನೆ ಅವ, ತಮಾಷೆ ಇಲ್ಲ ಹಾಸ್ಯ, ನನ್ನನ್ನು ಪರಿಹಾಸ್ಯ ಮಾಡ್ತಾನೆ ಅಂತ ಹೇಳೋ ಒಳ್ಳೆಯದಾಗ್ತದೆ. ಆಮೇಲೆ ನಿರ್ವಹಣೆ, ಜವಾಬ್ದಾರಿಗೆ ನಿಭಾವಣೆ, ನಿರ್ವಹಣೆ, ಈ ಶಬ್ದಕ್ಕಿರೋ ತೂಕ, ಇದೆಲ್ಲ ಹಿಂದೂಸ್ತಾನಿ ಉರ್ದುನಿಂದ ಬಂದ ಶಬ್ದಗಳಲ್ವ, ದರ್ಬಾರು ಅಂತ ಹೇಳಲೇಬಾರ್ದು. ತುಂಬ ಇಂಥದ್ರಲ್ಲಿ ಹೇಳ್ತೀರಿ. ಹಾಗೆ ರಂಗಕ್ಕಾಗುವಾಗ ಕೂಡಿದಷ್ಟು ನಮಗೆ ಆ ಮಟ್ಟದ ಭಾಷಾ ಪ್ರೌಢಿಮೆ ಉಂಟಂತ ಗೊತ್ತಿಲ್ಲ, ಆದರೂ ನಾವು ಹೋಗುವಾಗೊಮ್ಮೆ ಮೆಲುಕು ಹಾಕಿ ಗುರುಷ್ಟು ಜಾಗೃತರಾಗಿ ಭಾಷೆಯನ್ನು ರಂಗದಲ್ಲಿ ಬೆಳೆಸುವುದು. ಇದರಿಂದ ಏನಾಗಿದೆ ಅಂದರೆ ಯಕ್ಷ ಸಾಹಿತ್ಯ ಅಂತಲೇ ನಿಮಗೆ ಬರಿಬಹುದು ಬೇಕಾದ್ರೆ. ಸಾಹಿತ್ಯಕ್ಕೆ ಏನು ಕೊಡುಗೆ ಅಂತ ಹೇಳಿದ್ರಲ್ಲ ನೀವು ನೋಡಿ, ಪ್ರತಿಯೊಬ್ಬ ಹಿರಿಯ ಕಲಾವಿದನದ್ದಾದಂಥ ತಾಳಮದ್ದಲೆಯ ಕಲಾವಿದರಾದ ವಿದ್ವಾಂಸರದ್ದು ನೋಡಿ, ಜೋಶಿಯವರಾಗಲಿ ಮತ್ತು ಎಂಥ ಭಾಷೆ, ಅದರ ಒಂದು ಮತ್ತು ಏರಿಳಿತ ನೋಡಿ ಶ್ರುತಿಯಲ್ಲಿ. ಶೇಣಿ ಅಜ್ಜ ಒಂದು ಶ್ರುತಿಯಲ್ಲಿ ಸಂಚಾರ ಮಾಡಿದಾಗ ಒಬ್ಬ ಮಗನಿಗೆ ಸಾಧ್ಯ ಇಲ್ಲ. ಎಂಥ ಏರಿಳಿತ ಆ ಶ್ರುತಿಯಲ್ಲಿ, ಏನು ಚಂದ ಅದು ಅಂದರೆ. ರಾವಣನ ಪಾತ್ರ ನನ್ನ ಮಗ ಸತ್ತೋದ ಅಂತ ಆ ಸುತನಿಂದ್ರ ಜಿತುವಕ್ಕೊಂದು ನನಗೆ ಕಣ್ಣೀರು ಬಂದಿದೆ ಹೇಳುವಾಗ, ಕಳ್ಕೊಂಡು ಬಿಟ್ಟೆ ಅಂತ ಹೇಳುವಾಗ ಉಂಟಲ್ಲ ಆ ಏರಿಳಿತ, ಆ ಒಂದು ಆ ಸಪ್ತಸ್ವರಗಳಲ್ಲಿ ಏರಿಳಿಯುವಂಥ ಒಂದು ಶ್ರುತಿ, ಅದಕ್ಕೂ ಕೂಡ ಒಂದು ದಾರಿ ಉಂಟು ಅಂತ ಮಾತುಗಾರಿಕೆಗೂ ಕೂಡ. ಹಾಗಾಗಿ ಯಕ್ಷಗಾನಕ್ಕೆ ಭಾಷೆ ಎಂಬುದು ಅನಿವಾರ್ಯ, ಪ್ರೌಢ ಭಾಷೆಯೇ ಬೇಕು. ಅದುವೇ ಒಂದು ಉತ್ತಮವಾದ ಸಾಹಿತ್ಯ ಆಗ್ತದೆ. ಅದನ್ನು ಯಕ್ಷ ಸಾಹಿತ್ಯ ಅಂತಲೇ ಕರಿಬಹುದು ಬೇಕಾದರೆ.
ಕೊನೆಯದಾಗಿ, ಸೊ ನಿಮ್ಮ ನೆಚ್ಚಿನ ಪೌರಾಣಿಕ ಪಾತ್ರದಲ್ಲಿ ಯಾವುದಾದ್ರೂ ನೀವು ಅಭಿನಯಿಸಿದಂತಹ ಪಾತ್ರದ ಒಂದು ತುಣುಕು,
ಪಾತ್ರದ ಬಗ್ಗೆ ಹೇಳ್ಬೋದಲ್ಲದೆ ಮತ್ತೆ ಅದನ್ನು ಮಾಡಿ ತೋರಿಸುವಾಗ ಕಷ್ಟ ಅಲ್ವಮ್ಮ.
ಒಂದು ಅರ್ಥಗಾರಿಕೆ ಶೈಲಿ.
ನನಗೆ ಆವೇಶ ಬರಬೇಕಲ್ಲ, ವೇಷ ಇರಬೇಕು ದೇಹದಲ್ಲಿ, ವೇಷ ಇದ್ದು ಹಿಮ್ಮೇಳ ಬೇಕು, ಗುಂಗು ಇದೆಲ್ಲ ಇದ್ದ ಕೂಡಲೇ ಒಂದು ಬರುವಂಥದ್ದು ನನಗೆ ಮನಸ್ಸಿಗೆ.
ಆದರೂ ನಾನು ಹೇಳಬೇಕು, ಎಲ್ಲ ನನಗೆ ಯಾವ ವೇಷ ನನಗೆ ಬೇಸರ ಅಂತ ಇಲ್ಲ, ಎಲ್ಲ ಸಂತೋಷ ಕೊಡುವಂಥದ್ದೇ. ಆದರೆ ಬೇರೆ ಬೇರೆ ರೀತಿಯ ವೇಷಗಳು ಬರ್ತದೆ ಅಂತ, ಒಂದೇ ರಸ ಅಲ್ಲ. ಮಧುಗೈಟವರು ಮಾಡಿ ಹೋಗೋದು ಹುಚ್ಚರಾಗಿ ಹೋಗಬೇಕು ಒಂದು, ಅಂದರೆ ಅವರು ಪ್ರೌಢರೇ ಅಲ್ಲ ಆಟ, ಆದರೂ ಭಾಷೆಯಲ್ಲಿ ನಾವು ತಗ್ಗಲಿಕ್ಕಿಲ್ಲ ಅಂತ. ರಕ್ತ ಬೀಜ ಮಾಡಿ ಕಂಡ ಭಾಳ ಮಾತಾಡುವಂಥ ಅವಕಾಶಗಳುಂಟು. ಇಂದ್ರಜಿತನದೊಂದು ದಾರಿಯೇ ಬೇರೆ. ಈ ಮಧ್ಯೆ ಅರ್ಜುನ, ಧರ್ಮರಾಯನ, ಅರ್ಜುನನೋ ದೇವೇಂದ್ರನೋ, ಇನ್ನು ಸೌದಾಸನಂಥ ಪಾತ್ರ ನನಗೆ ತುಂಬ ಪ್ರೀತಿ ಕೊಟ್ಟ ಪಾತ್ರ ಅದು ಸೌದಾಸ. ಅವನೇ ಶಾಪ ನಿಮಿತ್ತ ರಾಕ್ಷಸನಾಗುವುದು, ಮರಳಿ ನಿಜ ರೂಪ ಬರುವಂಥದ್ದು, ಅದು ನಾನು ತುಂಬ ಪ್ರೀತಿ ಮಾಡಿದ ವೇಷ. ಭದ್ರಾಯು ಚರಿತ್ರೆ, ಭದ್ರಾಯು ಇಂಥದ್ದೆಲ್ಲ ತುಂಬ. ಇನ್ನು ಅರ್ಜುನನಲ್ಲಿ ಬೇರೆ ಬೇರೆ ಅರ್ಜುನ ಉಂಟು. ಕಿರಾತ ಅರ್ಜುನನ ಅರ್ಜುನ ಫುಲ್ಲು ವೀರರಸವೇ. ಕೃಷ್ಣಾರ್ಜುನದ ಅರ್ಜುನನಲ್ಲಿ ಭಾವ ಉಂಟು, ಸುಭದ್ರೆಯಲ್ಲಿ ಸಂಭಾಷಿಸುವಂಥ ಒಂದು ಒಳ್ಳೆ ಕರುಣಾರಸ ಉಂಟು, ಆಮೇಲೆ ಕೃಷ್ಣನಲ್ಲಿ ಯುದ್ಧ ಮಾಡುವಂಥ ವೀರರಸ ಉಂಟು. ಆಮೇಲೆ ಸೈಂಧವದೇ ಅದ್ಭುತ ವೇಷ ಅರ್ಜುನ. ಅದು ಅರ್ಜುನನ ಪಾತ್ರ ಅಂದರೆ ಅತ್ಯಂತ ಉತ್ಕೃಷ್ಟ. ನನಗೆ ಆ ಪಾತ್ರ ಇದ್ದರೆ ನಾನು 4 ದಿವಸ ರೆಸ್ಟ್ನಲ್ಲಿ ಇರುವುದು, ಅಷ್ಟೇ ಹೆದರಿಕೆ ನನಗೆ ಆ ಪಾತ್ರದ ಬಗ್ಗೆ. ಅಂದರೆ ಅಭಿಮನ್ಯು ಸತ್ತ ಒಂದು ಸಂದರ್ಭದ ಅರ್ಜುನ ಉಂಟಲ್ಲ, ಮತ್ತೆ ಅವನಿಗೆ ಆ ದುಃಖ ಮಾಡಿ ಅವನು ಹೇಳುವ ವೀರರಸ, ಲೋಕವನ್ನು ಮುಳುಗಿಸುವಂಥ ವೀರರಸ, ಅದು ಮಾಡಲಿಕ್ಕೆ ಈಗ ನನಗೆ ಸಾಧ್ಯ ಇಲ್ಲ. ಆ ಕಾಲಕ್ಕೆಲ್ಲ ಮಾಡಿದ್ದೇನೆ, ಈಗ ಇತ್ತೀಚೆಗೆ ಮಾಡಿದೆ, ಕಳೆದ ವರ್ಷ ಕೂಡ ಮಾಡಿದ್ದೇನೆ. ಹಾಗೆ ನನಗೆ ಎಲ್ಲ ಪ್ರೀತಿಯ ಕೊಟ್ಟಂಥ ವೇಷಗಳೇ ಅರ್ಜುನನ ಪಾತ್ರಗಳು. ಎಲ್ಲ ನಾನು ಯಾವ ಪಾತ್ರ ಕೊಟ್ಟರು ಅದು ನನಗೆ ಆಗಲಿಕ್ಕಿಲ್ಲ, ನನ್ನಿಂದ ಆಗುವುದಿಲ್ಲ ಅಂತ ಹೇಳಿದಿಲ್ಲ. ನನಗೆ ಬರುವಂಥದ್ದು ಕಿರೀಟ ಪಾತ್ರಗಳೇ, ಅಂದರೆ ರಾಜವೇಷದ ರೀತಿಯ ವೇಷಗಳೇ ಬರುವಂಥದ್ದು. ಅದನ್ನು ನನ್ನ ಪ್ರಾಮಾಣಿಕತೆಯಿಂದ ಅತ್ಯಂತ ಪ್ರೀತಿಯಲ್ಲಿ ಮಾಡಿದ್ದೇನೆ ನಾನು. ನನಗೆ ಹಾಗೆ ನಾನು ಆ ಪ್ರಾಮಾಣಿಕತೆಯಿಂದ ಮಾಡಿದ ಕಾರಣವೇ ಇವತ್ತು ಯಕ್ಷಗಾನ ರಂಗದಲ್ಲಿ ಒಂದು ಸ್ಥಿತಿಯಲ್ಲಿ ಕಾಲ ಕಳೆಯುವ ಹಾಗೆ ನನಗೆ ಸಾಧ್ಯ ಆಗಿದೆ. ಅದು ಕಲಾಮಾತೆಯ ಪೂರ್ಣಾನುಗ್ರಹ ಅಂತ ಹೇಳ್ತೇನೆ ನಾನು.